ಒರಿಪಾಲೆ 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 ಒರಿಪಾಲೆ.
ಯುನೈಟೆಡ್ ಸೀಫುಡ್ ಫ್ಯಾಕ್ಟರಿ ಎಂಬ ಮೀನು ಸಂಸ್ಕರಣಾ ಕೇಂದ್ರದ ವಿರುದ್ಧ ಕಣ್ವತೀರ್ಥ ನಾಗರಿಕ ಹಿತರಕ್ಷಣಾ ಸಮಿತಿ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಧರಣಿ. ಕಣ್ವತೀರ್ಥ ಪರಿಸರದಲ್ಲಿ ಹಲವು ವರ್ಷಗಳಿಂದ ಪರಿಸರ ಮಾಲಿನ್ಯ ಚಟುವಟಿಕೆಗಳಿಗೆ ಕಾರಣವಾಗಿರುವ ಯುನೈಟೆಡ್ ಸೀಫುಡ್ ಫ್ಯಾಕ್ಟರಿ ಎಂಬ ಮೀನು ಸಂಸ್ಕರಣಾ ಕೇಂದ್ರದ ವಿರುದ್ಧ ಕಣ್ವತೀರ್ಥ ನಾಗರಿಕ ಹಿತರಕ್ಷಣಾ ಸಮಿತಿ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಧರಣಿ ನಡೆಯಿತು. ಕಣ್ವತೀರ್ಥ ಗೇಟ್ನಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆಯನ್ನು ಮಂಜೇಶ್ವರ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪೊಲೀಸರು ತಡೆದರು. ಬಳಿಕ ಮಂಜೇಶ್ವರ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ನಿವೃತ್ತ ಸೇನಾಧಿಕಾರಿ ವಿಜಯ್ ಕುಮಾರ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಪ್ರತಿಭಟನಾ ಧರಣಿಯನ್ನು ಮಧುಸೂದನ ಆಚಾರ್ಯ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಈ ಫ್ಯಾಕ್ಟರಿಯಿಂದ ಪರಿಸರದ ನೀರು, ಗಾಳಿ ಕಲುಷಿತವಾಗುತ್ತಿದೆ. ಈ ತ್ಯಾಜ್ಯಯುಕ್ತ ಮಲಿನ ನೀರು ಅಂತರ್ಗಾಮಿಯಾಗಿ ಇಡೀ ಕಣ್ವತೀರ್ಥದ ಜನರ ನೆಮ್ಮದಿಯ ಬದುಕನ್ನು ನಾಶ ಮಾಡುತ್ತಿದೆ. ಈ ಬಗ್ಗೆ ಕಳೆದ 7 ವರ್ಷಗಳಲ್ಲಿ ಹಲವು ಪ್ರಯತ್ನ ಮಾಡಿದರೂ ಫಲ ದೊರೆಯದಿರುವುದಕ್ಕೆ ಪಂಚಾಯತ್ ನೇರ ಹೊಣೆಯಾಗಿದ್ದು, ಈ ಬಗ್ಗೆ ಪಂಚಾಯತ್ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳಲು ಪ್ರತಿಭಟನೆಯೇ ಹೊರತು ಬೇರೆ ದಾರಿ ಇಲ್ಲ ಎಂಬುದಾಗಿ ಅಭಿಪ್ರಾಯಪಟ್ಟರು.
ಮಲ್ಪಿ ಆರ್ಡರ್ ಕೊರಿಬೊಕ್ಕ ಪೊಲೀಸ್ ರಕ್ಷಣೆಗೆ ಕೊನೋದು ಆ ಫ್ಯಾಕ್ಟರಿ ಸೀಲ್ ಮಾಡ್ಕೊಡಂಚಿನ ಜವಾಬ್ದಾರಿ ಮುಲ್ಪದ ಹೆಲ್ತ್ ಇನ್ಸ್ಪೆಕ್ಟರ್. ಆ ಕೆಲಸ ಈ ಹೆಲ್ತ್ ಇನ್ಸ್ಪೆಕ್ಟರ್ ದಾತಿಜಿ. ಆರ್ ಬಂದ್ರೆ ಈಗ ಆಯ್ತ ಪ್ರೆಷರ್, ಮುಲ್ಪದ ಪ್ರೆಷರ್ ಕೋಡೆ ಇಲ್ಲಿ MLA ಸಾಹೇಬರೆಲ್ಲ ಮೀಟ್ ಮಲ್ತದ ಅಂಚಾನ ಹಿಡಿದ ಅವರ ಆಂಡಲ ದಾಲ ಆತಿಜಿ.
ಒಂದು ವಾರ ಆಯ್ತು ನೋಟಿಸ್ ಕೊಟ್ಟು, ಅವನು ಫ್ಯಾಕ್ಟರಿಯನ್ನು ಮುಂದುವರಿಸ್ತಾ ಇದ್ದಾನೆ. ಬಹುಶಃ ಇವರಿಗೆ ಆಂತರಿಕವಾದಂತಹ ಯಾವುದಾದ್ರೂ ಒಪ್ಪಂದ ಇದೆ, ಇವರಲ್ಲಿ ಇಚ್ಛಾಶಕ್ತಿ ಇದೆ, will power ಇದೆ, ಇವರಲ್ಲಿ ಡ್ರೈವ್ ಪವರ್ ಇದೆ. ಇವರಲ್ಲಿ ಇಚ್ಛಾಶಕ್ತಿಯೂ ಇಲ್ಲ, ಚಾಲನ ಶಕ್ತಿಯೂ ಇಲ್ಲ.
ಜಯಂತ್ ಕುಮಾರ್, ಪವನ್ ಕುಮಾರ್, ಪ್ರವೀಣ್ ಕುಮಾರ್, ಸುಕುಮಾರ್ ಮಜಲ್, ಡಾಕ್ಟರ್ ಚಂದ್ರಹಾಸ ಕಣ್ವತೀರ್ಥ ನೇತೃತ್ವ ನೀಡಿದರು. ಪ್ರತಿಭಟನೆಯಲ್ಲಿ ಸಮಿತಿ ಸದಸ್ಯರು ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡರು.
ಕೊಂಡೋಗಿ ಪರೀಕ್ಷೆ ಮಾಡಿ ಶುದ್ಧ ಇದೆ ಅಂತ ಹೇಳ್ತಾರೆ. ಆ ಫ್ಯಾಕ್ಟರಿಯ ಒಳಗೆ ಹೋದಾಗ ಫ್ಯಾಕ್ಟರಿಯಲ್ಲಿ ನೀರು ಎಷ್ಟು ಟನ್ಗಟ್ಟಲೆ, ಲೀಟರ್ಗಟ್ಟಲೆ ಅಲ್ಲಿ ನೀರಿಗೆ ನೆಲಕ್ಕೆ ಬೀಳ್ತಾ ಇದ್ದಾರೆ ಅಂತ ನೀವು ನೋಡಿದಾರಾ?
ಅಧಿಕಾರಿಗಳೇ!
ಅಧಿಕಾರಿಗಳಿಗೆ ಧಿಕ್ಕಾರ! ನಿರ್ಲಕ್ಷ್ಯ ಅಧಿಕಾರಿಗಳಿಗೆ, ಮಾತ್ರವಲ್ಲದೆ ಸಾವಿರ ಗಟ್ಟಲೆ ಜನ ಓಡಾಡುವಂತಹ ಸಾರ್ವಜನಿಕ ರಸ್ತೆಯಲ್ಲಿ ಮೂಗು ಬಿಡ್ಲಿಕ್ಕಾಗದಿರುವಂತಹ ವಾಸನೆಯ ನೀರನ್ನು ಅವನು ನಿಸ್ಸಂದೇಹವಾಗಿ, ನಿಸ್ಸಂಶಯವಾಗಿ ಅಹಂಕಾರದಿಂದ ಬಿಡ್ತಾ ಇದ್ದಾನೆ. ಇದರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಯಾರು ಇಲ್ವಾ ಇಲ್ಲಿ? ಜನಸಾಮಾನ್ಯರನ್ನು ಪ್ರಶ್ನೆ ಮಾಡಲಿಕ್ಕೆ ಯಾರು ಇಲ್ವಾ? ತೆಂಗಿನ ಬುಡಗಳಿಗೆ ತ್ಯಾಜ್ಯವನ್ನ ಉಗಿದಾಕುವಾಗ ಯಾರು ಇಲ್ವಾ ಇಲ್ಲಿ?
ಪಂಚಾಯತ್ ಸತ್ತಿದೆಯಾ?
ಸತ್ತಿದೆ ಪಂಚಾಯತ್. ಇವತ್ತು ನಾವು ಅವರಲ್ಲಿ ಕೇಳಬೇಕಾಗಿದೆ, ಜನಸಾಮಾನ್ಯರ ಪ್ರತಿನಿಧಿಗಳು ನೀವು ಇವತ್ತು ನಮ್ಮೆಲ್ಲರಿಗೆ ಉತ್ತರವನ್ನು ಕೊಡಬೇಕು. ನಮ್ಮ ನೀರು ಹಾಳಾಗಿದ್ದಕ್ಕೆ ಪರ್ಯಾಯ ಬೇಡ. ನಮಗೆ ಮುಂದಿನ ಜನಾಂಗ, ಇವತ್ತಿನ ಜನಾಂಗ ಬದುಕಬೇಕಾದ್ರೆ ಆ ಫ್ಯಾಕ್ಟರಿಯಿಂದ ಬಂದಾಗಬೇಕು. ಅದಕ್ಕೆ ನಾವು ಎಲ್ಲಿ ಕಡೆ ಎಲ್ಲ ಹೋಗಿದ್ದೇವೆ, ಎಲ್ಲರಿಂದ ಬಂದಿರುವ ಪ್ರಶ್ನೆ ಉತ್ತರ ಒಂದೇ. ಇದಕ್ಕೆ ನಾವು ಯಾರು ಹೊಣೆಗಾರರಲ್ಲ, ಸಂಬಂಧಪಟ್ಟಂತ ಪಂಚಾಯತ್ ಅಧಿಕಾರಿಗಳೇ ಇದಕ್ಕೆ ಹೊಣೆ. ಅನುಮತಿಯನ್ನು ಕೊಡುವುದು ಇವರೇ, ಇವರೇ ಅನುಮತಿಯನ್ನು ಕೊಡುವುದು.